ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿನಾಯಕ ಚೌತಿಯ ಶುಭಾಶಯಗಳನ್ನು ತಿಳಿಸ್ತಾ ಅಡ್ವಾನ್ಸಲ್ಲಿ ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಗಣೇಶ ಹಬ್ಬ ಇರೋದ್ರಿಂದ ಆ ಒಂದು ವಿಡಿಯೋ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನಿದ್ದೀನಿ ಇವತ್ತು ಅನಂತಪುರ ಜಿಲ್ಲೆಯಲ್ಲಿ ಬರುವಂತಹ ಕಲ್ಯಾಣದುರ್ಗದ ತಾಲೂಕಲ್ಲಿದ್ದೀನಿ. ಸೊ ಇಲ್ಲಿ ಏನಕ್ಕಪ್ಪ ಬಂದಿದ್ದೀನಿ ಅಂದರೆ, ಸೊ ನಮ್ಮ ಕರ್ನಾಟಕದವರು ತುಂಬ ಜನ ಈ ಒಂದು ಕಲ್ಯಾಣದುರ್ಗಕ್ಕೆ ಬಂದು ಅತಿ ಕಮ್ಮಿ ಬೆಲೆಗೆ ಉತ್ತಮ ಗಣಪತಿಗಳನ್ನು ಕೊಳ್ಳುವ ಮಾರ್ಕೆಟ್ ಇದಾಗಿದೆ ಅಂತಂದು ಮಾಹಿತಿ ಮೇರೆಗೆ ನಾನಿವತ್ತು ಕಲ್ಯಾಣದುರ್ಗಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ಈ ಒಂದು ಗಣಪತಿಗಳನ್ನು ನೀವು ನೋಡ್ತಾ ಇರ್ಬೋದು, ಉತ್ತಮವಾದಂತಹ ಕ್ವಾಲಿಟಿ ಇದು ನೋಡಿ ಸ್ನೇಹಿತರೆ, ತುಂಬ ಇಷ್ಟ ಆಯಿತು ನನಗೆ. ಗೋವರ್ಧನ ಗಿರಿಯ ಕೆಳಗಡೆ ಇರುವಂತಹ ಗಣಪ ಚೆನ್ನಾಗಿದೆ, ಬುಕ್ಕಿಂಗ್ ಆಗಿಲ್ಲ, ಬೇಕಾದ್ರು ಬಂದು ಬುಕ್ಕಿಂಗ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು ಸ್ನೇಹಿತರೆ. ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಲಾಗದೆ ವಿಡಿಯೋ ನೋಡ್ತಾ ಇದ್ದೀರಿ ವಿಡಿಯೋ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿದರೆ ತುಂಬ ಉತ್ತಮ ಸಹಾಯವಾಗುತ್ತೆ ಸ್ನೇಹಿತರೆ ಮುಂಬರುವಂಥ ವಿಡಿಯೋ ಮಾಡಲು. ಸ್ನೇಹಿತರೆ, ಇಲ್ಲಿ ಸುಮಾರು ಒಂದು ಅಡಿಯಿಂದ ಹಿಡಿದು ಅಪ್ ಟು ಇಪ್ಪತ್ತು ಅಡಿಯವರೆಗೆ ಗಣಪತಿಗಳನ್ನು ನೀವು ನೋಡ್ಬೋದು. ಇಲ್ಲಿ ಸುಮಾರು ಅರವತ್ತು ರೂಪಾಯಿಗಳಿಂದ ಹಿಡಿದು ಸುಮಾರು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಗಣಪತಿಗಳನ್ನು ಇಲ್ಲಿ ದೊರೀತವೆ. ಸೊ ನೀವು ನೋಡ್ತಾ ಇದ್ದೀರಿ, ಇಲ್ಲೆಲ್ಲ painting, cleaning, mulching, stone, lucky ಎಲ್ಲ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಗಣಪತಿಗೆ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಸೊ ಬೇಗ ಬೇಗ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಗಲೇ ಫಿಫ್ಟಿ ಪರ್ಸೆಂಟ್ ಬುಕ್ಕಿಂಗ್ ಆಗಿದ್ದಾವೆ. ಸೊ ಪೇಪರೆಲ್ಲ ಏನು ಕಟ್ಟಿದ್ದಾರೆ ಅವಕ್ಕೆಲ್ಲ ಬುಕ್ಕಿಂಗ್ ಆಗಿದ್ದಾವೆ, ಪೇಪರ್ ಕಟ್ಟದೇ ಇರೋವಂಥವನ್ನೆಲ್ಲ ಬುಕ್ಕಿಂಗ್ ಆಗಿಲ್ಲ. ಸೊ ದೊಡ್ಡ ದೊಡ್ಡ ಗಣಪತಿಗಳು ಸೊ ಅತಿ ರೀಸನಬಲ್ ರೇಟಲ್ಲೇ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋದರೆ ಇನ್ನೂ ರೀಸನಬಲ್ ರೇಟಲ್ಲಿ ಕೊಡ್ತೀವಿ ಅಂತಂದು ಹೇಳಿದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಗಣೇಶ, ಗಣೇಶನ ಪಕ್ಕದಲ್ಲಿ ಗೌರಿ, ಗೌರಿಯ ಪಕ್ಕ ಕೃಷ್ಣ, ಹೀಗೆ ವಿಧ ವಿಧವಾದಂತಹ ಗಣಪತಿಗಳನ್ನು ನಾವು ನೋಡ್ಬೋದು. ನೀವು ನೋಡ್ತಾ ಇದ್ದೀರಿ. ಸೊ ಸೊ ಆದಷ್ಟು ಬೇಗ ತಮಗಿಷ್ಟವಾದಂತಹ ಗಣಪತಿಗಳನ್ನು ಬುಕ್ಕಿಂಗ್ ಮಾಡಿ ಮುಂಬರುವಂಥ ದಿನಗಳಲ್ಲಿ ಇಪ್ಪತ್ತೇಳನೇ ತಾರೀಕು ಗಣೇಶನ ಕೂರಿಸಿ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.